ನ್ಯಾಯ ಬೇಕು, ಬೇಕೇ ಬೇಕು, ದರ ಹೆಚ್ಚಬೇಕು, ಬೇಕೇ ಬೇಕು.
अभी दस साल से काम कर रहा है इधर। पहले पहले का रेट सत्तर रुपया था डीजल है, वो टाइम में नब्बे रुपया हमारे को मिला। अभी डीजल रेट है नब्बे रुपया हो गया, अभी सत्तर रुपया मिल रहा। पूरा में रेट पूरा कम हो गया था। पहले लेबर का पगार दस हज़ार, अभी पंद्रह हज़ार है। पहले बीस हज़ार बाईस हज़ार में हम बिट लिया, अभी वो बिट पचास हज़ार पचपन हज़ार पचपन हज़ार हो गया। यहाँ हमारे पचास हज़ार में लिया, अभी एक लाख हो गया। अभी दस साल से हम कुछ भी नहीं है, सब मर रहा गाड़ी वाला, सब कोई भी नहीं मिल रहा हमारे को।
हम्म
इसलिए हम अभी बहुत रेट बढ़ गया, इसलिए हम हम दयविಟ್ಟು पूछ रहा रेट बढ़ा के दे दो, इसलिए गाड़ी बंद करिए, बहुत लॉस हो रहा।
हम्म कितना कितना बढ़ा अब? कितना है, कितना बढ़ाना?
अभी ना डीजल है, डीजल से हमारे को बीस रुपये रेट बढ़ा के देने के लिए बोल रहा हूँ। डीजल क्या रेट है चल रहा, वही रेट से बीस रुपये हमारे को बढ़ा के दियो, थोड़ा परवड़ता हमारे को।
वही कितना बीस बोले तो कितना?
अभी नब्बे रुपये डीजल है, एक सौ दस रुपये पूछ रहा हूँ।
हाँ हम्म
वही वही हिसाब में बात हमारे को करके दिया तो अच्छा है।
हम्म
ड्रिलिंग पर, पर फीट को पूरा में
हम्म हम्म
बिट का रेट है पहले बाईस हज़ार था, अभी पचास हज़ार हो गया, सब बढ़ गया।
हम्म हम्म
केसिंग रेट भी पूरा बढ़ गया, हमारे को कुछ भी नहीं मिल रहा, हम पूरा लॉस में चल रहा।
हम्म हम्म
इसका बाद में हम बड़ा बड़ा की नहीं लिया ना, ये धंधा छोड़ के जाना पड़ता।
हाँ हाँ
इसलिए हम रिक्वेस्ट करके पूछ रहा था, रेट बढ़ा के दे दो हमारे को।
हाँ। कौन नहीं, कौन?
कभी बोल रहा कर्नाटका गवर्नमेंट कभी बोल रहा, लोग कभी बोल रहा, अब प्राइवेट का मार रहा, खेत में जाके मार रहा, उसका भी हम पूछ रहा था, ऐसे ऐसे हो गया हमारे को लॉस हो रहा, थोड़ा हम तुम भी देख के बढ़ा के दे दो बोल रहा, सबको पूछ रहा हूँ।
हाँ हम्म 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 हम्म।
ये मेरा नाम कृष्ण कुमार अम्मन बोरवेल।
ಇಲ್ಲಿದು ಇವು ರಿಗ್ ಅಸೋಸಿಯೇಷನ್ದಿಂದು ಬೀದರ್ ಡಿಸ್ಟಿಕ್ ರಿಗ್ ಅಸೋಸಿಯೇಷನ್ದಲ್ಲಿ ಏನು ಮಾಡ್ತಾ ಇದ್ದಾರೆ ಅಂತಂದ್ರೆ, ರೇಟ್ ಎಲ್ಲ ಹೆಚ್ಚಿಗೆ ಆಗಿನ ಕಡೆಯಿಂದ ಎಲ್ಲ ಮೆಟಲ್ ರೇಟ್ ಹೆಚ್ಚಾಗಿದೆ. ಗಾಡಿದು ಆಯಿಲು, ಡೀಸೆಲು ಮತ್ತು ಫಿಲ್ಟರು ಏನಾದ್ರು ಗಾಡಿ ಏನು ಸ್ಪೇರ್ಸ್ ಬರ್ತಾವೆ ನೋಡ್ರಿ, ಅವೆಲ್ಲ ರೇಟ್ ಹೆಚ್ಚಿಗೆ ಆಗ್ಯದ. ಹಾಗಾಗಿ ಎಲ್ಲ ಸರ್ಕಾರನೂ ಏನದ ಕೆ ಹಿಂದಿನ ಹತ್ತು ವರ್ಷದಿಂದ ಏನದ ಪೂರಾ ರೇಟು ಅದೇ ಮುನ್ನೂರ ಅರವತ್ತೈದು ರೂಪಾಯಿ ಮೀಟ್ರ್ ಕೊಡ್ತಾಯಿದೆ. ಈಗ ನಮಗೆ ಖರ್ಚು ನಾಲ್ಕುನೂರ ಐವತ್ತು ರೂಪಾಯಿ ತನಕ ಖರ್ಚಾಗ್ತಾಯಿದೆ. ಅತ್ಲಾಗ ಸರ್ಕಾರಕ್ಕೆ ಮತ್ತು ಈ ಎಲ್ಲರಿಗೆ ಏನು ನಮ್ದು ರೇಟ್ ಹೆಚ್ಚಿಗೆ ಮಾಡ್ರಿ ಅಂತಂದು ನಾವು ವಿನಂತಿ ಮಾಡ್ತಾಯಿದ್ದೀವಿ.
ಹ್ಞೂ, ಅಂದ್ರೆ ಎಷ್ಟು ಮಾಡು?
ಯಾಕೆ ಸರ್ಕಾರದ ಈಗ ಏನದ ಮುನ್ನೂರ ಅರವತ್ತೈದು ಕೊಡ್ತಾಯಿದ್ದೀರಿ, ಈಗ ಐದುನೂರು ತನಕ ಮಾಡಿದ್ರೆ ನಮಗೆ ಅದಕ್ಕೆ ವರ್ಕೌಟ್ ಆಗ್ತದೆ ಅಂತ ನಾವು ವಿನಂತಿ ಮಾಡ್ತಾಯಿದ್ದೀವಿ.
ಹ್ಞೂ ಹ್ಞೂ ಅಂದ್ರೆ ಐದುನೂರು ರೂಪಾಯಿ ಮಾಡ್ಬೋದು.
ಹಾಗೆ ದರ ಪರಿಷ್ಕರಣೆ ಮಾಡಿ ಅದಕ್ಕೆ ಏನದ ಹೆಚ್ಚು ಈಗ ಏನು ಖರ್ಚಾಗ್ತಿದೆ, ಈಗ ಡೀಸೆಲ್ ಅದ, ಲೇಬರ್ ಚಾರ್ಜ್ ಇದೆ, ಮತ್ತು ಗಾಡಿ ಎಲ್ಲ ಐಟಮ್ ಏನದ ಪೂರಾ ನಟ್ ಬೋಲ್ಟ್ ಹಿಡಿದು ಟೈರ್ ಹಿಡಿದು ಎಲ್ಲ ಪೂರಾ ರೇಟ್ ಹೆಚ್ಚಿಗೆ ಆಗಿದೆ ಈಗ.
ಹಾಂ. ಹ್ಞೂ.
ಅದ್ರ ಕಡೆಯಿಂದ ಈಗ ಅದೇ ಹಳೆ ದರದಲ್ಲಿ ಓಡಿಸ್ಬೇಕಂದ್ರೆ ಪೂರಾ ಖರ್ಚಕ್ಕಿಂತ ಜಾಸ್ತಿ ನಮ್ಗೆ ನುಕ್ಸಾನ್ ಆಗ್ಲತ್ತದ ಅದು. ಹಾಗಾಗಿ ಈಗ ಹೆಚ್ಚಿನ ರೇಟ್ ಕೊಡ್ಬೇಕಂತ ನಾವು ಸರ್ಕಾರಕ್ಕೆ ಮತ್ತು ಬೀದರ್ ಜನತೆಯಲ್ಲಿ ನಾವು ಕೇಳ್ಕೊತೇವೆ.
ನಿಮ್ಮ ಹೆಸರು ಸರ್?
ನಮ್ಮ ಹೆಸರು ರಾಜರೆಡ್ಡಿ ಸರ್, ಕುಮಾರ್ ಬೋರ್‌ವೆಲ್ ಮಾಲೀಕರು.
ಗೊತ್ತಾ, ಯುಕ್ರೇನ್ ಯುದ್ಧ ಚಾಲು ಆಗಿ ಹಿಡಿದು ಬಿಟ್ಟಿನ ರೇಟು ಹದಿನೆಂಟು ಸಾವಿರ ಇತ್ತು ಸರ್.
ಹ್ಞೂ.
ಈ- ಈಗ ಒಂದು ಎಂಟು ದಿವಸದಲ್ಲಿ ಐವತ್ತೈದು ಸಾವಿರ ರೂಪಾಯಿ ಹೋಗಿದೆ ಚೀನಾ ಯುದ್ಧ ಎಲ್ಲ ಕಡೆಯಿಂದಾಗಿ.
ಚೀನಾ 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 ಬಂದ್ ಆಗ್ಯಾವ.
ಅದು ಟೋಟಲಿ ಮೆಟೀರಿಯಲ್ ಬರ್ತಾ ಇಲ್ಲ ನಮಗೆ.
ಅಂದ್ರೆ ಕಬ್ಬಿಣದ.
ಚೀನಾದಿಂದ ಬಂದ.
ಆ, ಇಲ್ಲ, ಒಳಗೆ ಬಿಟ್ಟಿನ ತಯಾರಿದಲ್ಲ ನಮ್ಮದು, ಬಿಟ್ಟು ತಯಾರಾಗೋದು ಮಟೀರಿಯಲ್ ರೇಟ್ ಜಾಸ್ತಿ ಆಗಿದೆ.
ಹಾಂ. ಓಕೆ.
ಅದಕ್ಕೆ ಏನಾಗಿದೆ, ಈಗ ಗೌರ್ಮೆಂಟ್ ರೇಟ್ನು ನಮ್ಮದು ಇಲ್ಲಂದ್ರೂ ಹತ್ತು ವರ್ಷ ಆಯ್ತು ಸರ್, ತ್ರೀ ಸಿಕ್ಸ್ಟಿ ಫೋರೇ ಪರ್ ಮೀಟ್ರ್ ಅದ.
ಅದೇ ರೀ.
ಹಾಂ.
ಅದನ್ನೂ ರೇಟ್ ಜಾಸ್ತಿ ಇಲ್ಲ. ನಾ ರೈತರು ಹೊಡೆದ್ರು ರೇಟ್ ಜಾಸ್ತಿ ಇಲ್ಲ ನಮ್ದು.
ಹ್ಞೂ.
ಅದಕ್ಕೆ ಎಲ್ಲ ಗಾಡಿಯವರಿಗೆ ವರ್ಕೌಟ್ ಆಗ್ತಾ ಇಲ್ಲ.
ಹಾಂ.
ಅದನ್ನ ವರ್ಕೌಟ್ ಆಗ್ತಾ ಇಲ್ಲ. ಅದಕ್ಕೆ ನಮ್ಮದು ವರ್ಕೌಟ್ ಆಗೋದಕ್ಕೆ ಇದು ರೇಟ್ ಜಾಸ್ತಿ ಮಾಡ್ರಿ ಅಂತ ಹೇಳಿ ನಾವು ಸ್ಟ್ರೈಕ್ ಮಾಡ್ತಾ ಇರೋದು.
ಅಂದರೆ ಮೂರು ದಿವಸ ಎಲ್ಲ.
ಇದು ಮೂರು ದಿವಸ ಆಯ್ತು ಸರ್, ಈಗ ನಿಂತು ಬಿಟ್ಟಿದೆ ಸರ್.
ಹಾಂ, ಅಂದ್ರೆ ಈಗ ಗೌರ್ಮೆಂಟ್ದವ್ರು ಎಷ್ಟು?
ಈಗ ನೋಡ್ರಿ, ನಮ್ಗೆ ಪರ್ ಫೀಟಿಗೆ ಮಿನಿಮಮ್ ಪರ್ ಪರ್ ಮೀಟ್ರಕ ನಾವು ಒಂದು ಖರ್ಚು ಮಾಡ್ಬೇಕಾದ್ರೆ ಟೋಟಲ್ ನಾಲ್ಕುನೂರು ಮೇಲ್ಗಡೆ ಹೊಂಟಿದೆ ಸರ್. ಈಗ ನಾವು ಕೊಡೋದೇ ಅವ್ರು ಫೋರ್ ತ್ರೀ ಸಿಕ್ಸ್ಟಿ ಫೋರ್ ಕೊಡ್ತಾ ಇದಾರೆ.
ಹಾಂ.
ಆದ್ರಿಂದ ರೈತರು ಜಾಸ್ತಿ ಮಾಡ್ಲಾ ಬರಲ್ಲ, ನಮಗೆ ತಿಳಿ ಪ್ರೈಡ್ನು ಜಾಸ್ತಿ ಆಗಲ್ಲ. ಈಗ ಯಾರು ಒಬ್ಬರು ಏನು ಮಾಡ್ತಾರೆ, ಗಾಡಿ ಇಲ್ಲ ಗುತ್ತೇದಾರ್ಗಳು, ಅವ್ರು ಕೆಲಸ ತಗೋತಾರೆ. ತೊಗೊಂಡ್ ಕಸಿ ನಮ್ಗೆ ಮೀಟ್ರ್ ಇದೆ ಮೀಟ್ರ್ ಅದಪ್ಪ ರೇಟು, ನಾವು ಹೆಂಗೆ ಹೆಚ್ಚು ಕೊಡ್ರಿ ಅಂತಾರೆ. ಈಗ ನಮಗೇನಾಗಿದೆ, ಒಂದು ಕೋಟಿ ಅರವತ್ತು ಲಕ್ಷ ರೂಪಾಯಿ ಹಾಕಿ ಗಾಡಿಗಳು ತಂದಿದ್ದು. ಇದು ಏನಾಗಿದೆ, ಇನ್- ನಾವು ಇ ಎಮ್ ಐ ಕಟ್ಟಬೇಕು, ಎಲ್ಲ ಕಟ್ಬೇಕು ಸರ್. ಅದ್ರ ಸಲುವಾಗಿ ನಾವು ಸುಮ್ಮನೆ ರೇಟ್ ಕಮ್ಮಿ ಮಾಡಿ ಓಡಿಸ್ತಾ ಇದ್ರಾಗ ನಮಗೂ ಲಾಸ್ ಆಗ್ತಾ ಇದೆ, ಗಾಡಿನೂ ಲಾಸ್ ಆಗ್ತಾ ಇದೆ ಸರ್. ಅದ್ರ ಸಲುವಾಗಿ ಗೌರ್ಮೆಂಟ್ಗೂ ಹೇಳ್ತಾ ಇದ್ದೆವು, ಜನಗಳಿಗೂ ಸಹಕಾರ ಮಾಡಿ, ನಮ್ಗೆ ನಾವು ಕಷ್ಟದಾಗ ಇದ್ದೆವು, ಜನ ನಮಗೆ ರೇಟ್ ಜಾಸ್ತಿ ಮಾಡಿಕೊಡ್ರಿ ಅಂತೇಳಿ ನಾವು ಇದು ಮನವಿ ಮಾಡ್ತೇವೆ.
ಎಷ್ಟು ಮಾಡ್ಬೇಕು ಈಗ ಗೌರ್ಮೆಂಟ್ ಅಂದ್ರೆ? ಐದುನೂರು ಐದುನೂರು ಐವತ್ತು.
ಹಾಂ, ಐದುನೂರ ಐವತ್ತು ಐನೂರು ಹೋದ್ರೆ ಇದು ರೇಟ್ ಚೆನ್ನಾಗೈತೆ ಸರ್.
ಈಗ ಏನು?
ಮಾಡ್ಬೇಕು ಒಂದು ಬಿಟ್ಟು ವ್ಯವಸ್ಥೆ.
ಇಲ್ಲಿ ಎಲ್ಲ
ಮತ್ತು ಐಲಿನ ರೇಟ್ ಜಾಸ್ತಿ ಇದೆ, ಎಮ್ ಆರ್ ರೇಟ್ ಜಾಸ್ತಿ ಆಗಿದೆ, ಲೇಬರ್ ಚಾರ್ಜ್ ಜಾಸ್ತಿ ಆಗಿದೆ, ಅದಕ್ಕೆಲ್ಲ ಚಾರ್ಜ್ ಹೆಚ್ಚಿಗಿದೆ ಸರ್.
ಲೇಬರ್ ಚಾರ್ಜ್ ಹೆಚ್ಚು.
ಈಗ ರೇಟ್ ಹೆಚ್ಚಿಗೆ ಮಾಡ್ರಿ ಅಂದ್ರೆ ನಾವು ಅಲ್ಲದೆ ಒಟ್ಟಾಗ ಈಗ ನಮ್ದೇನಿಲ್ಲ ಸರ್, ಇದ್ರಾಗ ಗಾಡಿಯವ್ರು ಇರ್ತಾರೆ ಸರ್. ಗಾಡಿಯಾಗ ಏನಿತ್ತು ಪಲ್ಯಕ ಒಂದು ವರ್ಕರ್ಗ ಆ ಆರು ಸಾವಿರ, ಏಳು ಸಾವಿರ, ಎಂಟು ಸಾವಿರ ತನಕ ಪಗಾರ ಕೊಡ್ತೇವೆ ಸರ್. ಇವಾಗ ಹದಿನೈದು ಸಾವಿರ ರೂಪಾಯಿ ಪಗಾರ ಆಗಿದೆ ಸರ್ ಒಬ್ಬ ಹುಡುಗ. ಮತ್ತು ಅವನ್ನೇ ಮತ್ತು ಎಲ್ಲಕ್ಕ ಇಂಪಾರ್ಟೆಂಟು ಇದು ಸಿಗ್ತಾ ಇಲ್ಲ ಸರ್, ಮೆಟಲ್ ಸಿಗ್ತಾ ಇಲ್ಲ, ಲೇಬರ್ ಸಿಗ್ತಾ ಇಲ್ಲ. ಲೇಬರ್ದು ಕಾಸ್ಟ್ ಜಾಸ್ತಿ ಆಗಿದೆ ಮತ್ತು ಒನ್ನೆ ಮತ್ತು ಬಿಟ್ಟಿನ ರೇಟ್ ಜಾಸ್ತಿ ಇದೆ, ಎಲ್ಲ ರೇಟ್ ಜಾಸ್ತಿ ಇದೆ. ಅದ್ರ ಸಲುವಾಗಿ ಜಾಸ್ತಿ ಸಲ ನಾವು ಸ್ವಲ್ಪ ಹೋರಾಟ ಮಾಡ್ತಾ ಇದ್ದಾರೆ. ಗಾಡಿಯವರು ಎಲ್ಲರೂ ನಿಲ್ಲಿಸಿದ್ದಾರೆ. ಅದಕ್ಕೆ ಅವರು ಮನವಿ ಮಾಡ್ತಾ ಇದ್ದಾರೆ ನಮ್ಗೆ ಏಜೆಂಟ್ಗಳಿಗೆ, ಸ್ವಲ್ಪ ರೇಟ್ ಜಾಸ್ತಿ ಮಾಡ್ರಪ್ಪ, ರೇಟ್ ಜಾಸ್ತಿ ಮಾಡ್ರಿ ಅಂತ ನಮ್ಗೆ ಮನವಿ ಮಾಡ್ತಾ ಇದ್ದಾರೆ ಸರ್.
ಈಗೇನು?
ಅಷ್ಟು ಮಾಲಕರು ಸರ್.